ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. Bayalu Bayalane Bithi ಚಾನೆಲ್ನ ಈ ವಿಶೇಷ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವು ಮುಂದುವರಿಯುವ ಮೊದಲು ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗುತ್ತಿದ್ದರೆ ದಯವಿಟ್ಟು ಚಾನೆಲ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಇಂದು ನಾವು 12ನೇ ಶತಮಾನದ ಮಹಾನ್ ಚಿಂತಕ ವಿಶ್ವಗುರು ಬಸವಣ್ಣನವರ ಒಂದು ಅತ್ಯಂತ ಆಳವಾದ ವಚನದ ಬಗ್ಗೆ ಚರ್ಚಿಸೋಣ.
ಹೌದು, ಈ ವಚನ ಕೇವಲ ಭಕ್ತಿಯ ಮಾತುಗಳಲ್ಲ, ಇದೊಂದು ಆತ್ಮಾವಲೋಕನದ ಕೈಪಿಡಿಯಂತಲೇ ಹೇಳ್ಬಹುದು. ನಾವು ವಿಶ್ಲೇಷಣೆಗೆ ಇಳಿಯುವ ಮುನ್ನ ಮೊದಲು ಆ ಪೂರ್ಣ ವಚನವನ್ನು ಒಮ್ಮೆ ಕೇಳೋಣ. ಎನ್ನ ನುಡಿ ಎನಗೆ ನಂಜಾಯಿತು, ಎನ್ನ ಅಲಗೆ ಎನ್ನ ಕೊಂದಿತ್ತು. ಆನು ಪಾಪಿಯಯ್ಯ ಆನು ಕೋಪಿಯಯ್ಯ, ತರಳತನದಲ್ಲಿ ಕೆಟ್ಟೆನಯ್ಯ, ಭಕ್ತಿಯ ಹೊಲಬನರಿಯದೆ ಮರುಳಾದೆನಯ್ಯ. ಆಳು ಮುನಿದಡೆ ಆಳೇ ಕೆಡುವನು, ಆಳ್ವ ಮುನಿದಡೆ ಆಳೇ ಕೆಡುವನು, ನೀವು ಮುನಿದಡೆ ನಾನೇ ಕೆಡುವೆನಯ್ಯ, ಕೂಡಲ ಸಂಗಮ ದೇವ.
ಧನ್ಯವಾದಗಳು. ಮೊದಲ ಸಾಲುಗಳೇ ಬಹಳ ತೀವ್ರವಾಗಿವೆ. ಎನ್ನ ನುಡಿ ಎನಗೆ ನಂಜಾಯಿತು, ಎನ್ನ ಅಲಗೆ ಎನ್ನ ಕೊಂದಿತು. ಅಂದ್ರೆ ನನ್ನ ಮಾತುಗಳೇ ನನಗೆ ವಿಷ, ನನ್ನ ಆಯುಧವೇ ನನ್ನನ್ನು ಕೊಂದಿತು. ಇಲ್ಲಿ ಅವರು ಬೇರೆಯವರ ಬಗ್ಗೆ ಮಾತಾಡ್ತಿದ್ದಾರಾ ಅಥವಾ ಇದು ಸಂಪೂರ್ಣವಾಗಿ ಆಂತರಿಕ ಸಂಘರ್ಷವೇ?
ಇದು ಸಂಪೂರ್ಣವಾಗಿ ಆಂತರಿಕ ಸಂಘರ್ಷ. ಇಲ್ಲಿ ಹೊರಗಿನ ಶತ್ರುಗಳ ಪ್ರಸ್ತಾಪವೇ ಇಲ್ಲ. ನಮ್ಮ ಯೋಚನೆಗಳು, ನಮ್ಮ ಮಾತುಗಳೇ ನಮಗೆ ಹೇಗೆ ಹಾನಿ ಮಾಡುತ್ತವೆ ಅನ್ನೋದರ ಬಗ್ಗೆ ಅವರು ಇಲ್ಲಿ ನೇರವಾಗಿ ಹೇಳುತ್ತಿದ್ದಾರೆ. ಬೇರೆಯವರ ಮೇಲೆ ದೋಷಾರೋಪಣೆ ಮಾಡೋದನ್ನ ಬಿಟ್ಟು ತನ್ನ ವಿನಾಶಕ್ಕೆ ತಾನೇ ಜವಾಬ್ದಾರ ಅಂತ ಒಪ್ಪುಕೊಳ್ಳುವ ಒಂದು ದೊಡ್ಡ ಹೆಜ್ಜೆ ಇದು.
ಹೌದು ಹೌದು. ಅಂದ್ರೆ ಇದೊಂದು ತಪ್ಪೊಪ್ಪಿಗೆಗಿಂತ ಹೆಚ್ಚಾಗಿ ಸಮಸ್ಯೆಯ ಮೂಲವನ್ನೇ ತನ್ನೊಳಗೆ ಹುಡುಕುವ ಪ್ರಕ್ರಿಯೆ. ಹಾಗಾದ್ರೆ ಮುಂದಿನ ಸಾಲುಗಳು ಆನು ಪಾಪಿಯಯ್ಯ ಆನು ಕೋಪಿಯಯ್ಯ ಅನ್ನೋದು ಈ ಪ್ರಕ್ರಿಯೆಯ ಮುಂದಿನ ಹಂತವೇ?
ಖಂಡಿತ. ಒಮ್ಮೆ ಸಮಸ್ಯೆಯ ಮೂಲ ತನ್ನಲ್ಲೇ ಇದೆ ಅಂತ ತಿಳಿದ ಮೇಲೆ ಆ ದೋಷಗಳನ್ನ ಮುಚ್ಚುಮರೆಯಿಲ್ಲದೆ ಒಪ್ಪುಕೊಳ್ಳುವುದು ಎರಡನೇ ಹಂತ. ತನ್ನೊಳಗಿನ ಪಾಪ, ಕೋಪವನ್ನ ಅವರು ಬಹಳ ಪ್ರಾಮಾಣಿಕವಾಗಿ ಒಪ್ಪುಕೊಳ್ತಿದ್ದಾರೆ. ಇದು ಅಹಂಕಾರವನ್ನ ಕರಗಿಸುವ ಮೊದಲ ಮತ್ತು ಅತ್ಯಂತ ಕಠಿಣವಾದ ಹೆಜ್ಜೆ.
ತನ್ನ ಅಪೂರ್ಣತೆಯನ್ನು ಒಪ್ಪಿಕೊಳ್ಳುವುದರಲ್ಲಿ ಶುದ್ಧೀಕರಣ ಆರಂಭ ಆಗುತ್ತೆ. ಇಲ್ಲಿ ಭಕ್ತಿಯ ಹೊಲಬನರಿಯದೆ ಮರುಳಾದನಯ್ಯ ಎಂಬ ಸಾಲು ಕೇಳಿದಾಗ ನನಗೊಂದು ಪ್ರಶ್ನೆ ಬರುತ್ತೆ. ಸಾಮಾನ್ಯವಾಗಿ ಭಕ್ತಿಯನ್ನು ಒಳ್ಳೆಯ ದಾರಿ ಅಂತ ನಾವು ಭಾವಿಸ್ತೇವೆ. ಆದರೆ ಭಕ್ತಿಯೇ ನಮ್ಮನ್ನು ದಾರಿ ತಪ್ಪಿಸಬಹುದು, ಮರುಳರನ್ನಾಗಿಸಬಹುದು ಅಂದ್ರೆ ಹೇಗೆ?
ಬಹಳ ಬಹಳ ಮುಖ್ಯವಾದ ಪ್ರಶ್ನೆ ಇದು ಅಲ್ವಾ? ಇಲ್ಲಿ ಬಸವಣ್ಣನವರು ಕುರುಡು ಭಕ್ತಿ ಮತ್ತು ಜ್ಞಾನಯುಕ್ತ ಭಕ್ತಿಯ ನಡುವಿನ ವ್ಯತ್ಯಾಸವನ್ನ ಸ್ಪಷ್ಟಪಡಿಸ್ತಿದ್ದಾರೆ. ಹೊಲಬು ಅಂದ್ರೆ ಸರಿಯಾದ ದಾರಿ, ರೀತಿ ಅಥವಾ ಜ್ಞಾನ.
ಆ ಜ್ಞಾನವಿಲ್ಲದ ಭಕ್ತಿ ಕೇವಲ ಬಾಹ್ಯ ಆಚರಣೆಗಳಿಗೆ ಸೀಮಿತವಾಗಿ ನಮ್ಮನ್ನು ಮರುಳರನ್ನಾಗಿಸುತ್ತದೆ. ಜ್ಞಾನವಿಲ್ಲದ ಭಕ್ತಿ ಆಡಂಬರದಲ್ಲಿ ಸಿಲುಕಿಕೊಳ್ಳುತ್ತೆ.
ಓ, ಸರಿ.
ನಮ್ಮ ಈ ಚಿಕ್ಕ ಪ್ರಯತ್ನಕ್ಕೆ ಕೇಳುಗರ ಬೆಂಬಲ ಹೀಗೆಯೇ ಇರಲಿ. ನಮ್ಮ Bayalu Bayalane Bithi YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಈಗ ವಚನದ ಕೊನೆಯ ಭಾಗಕ್ಕೆ ಬರೋಣ. ಇಲ್ಲಿ ಒಂದು ಲೌಕಿಕ ಉದಾಹರಣೆ ಇದೆ. ಆಳು ಮುನಿದಡೆ ಆಳೇ ಕೆಡುವನು, ಆಳ್ವ ಮುನಿದಡೆ ಆಳೇ ಕೆಡುವನು. ಸೇವಕ ಯಜಮಾನನ ಮೇಲೆ ಮುನಿಸ್ಕೊಂಡ್ರು ನಷ್ಟ ಸೇವಕನಿಗೆ, ಯಜಮಾನ ಮುನಿಸ್ಕೊಂಡ್ರು ನಷ್ಟ ಸೇವಕನಿಗೆ. ಈ ಅಧಿಕಾರದ ಅಸಮತೋಲನವನ್ನು ಅವರು ದೈವದ ಜೊತೆಗಿನ ಸಂಬಂಧಕ್ಕೆ ಹೇಗೆ ಜೋಡಿಸ್ತಾರೆ?
ಇದೇ ಈ ವಚನದ ತುತ್ತ ತುದಿ ಅಂತ ಹೇಳ್ಬೋದು. ಲೌಕಿಕ ಜಗತ್ತಿನಲ್ಲಿ ಅಧಿಕಾರವುಳ್ಳವನ ಮುಂದೆ ಸಾಮಾನ್ಯ ಮನುಷ್ಯ ಹೇಗೆ ಅಸಹಾಯಕನೋ ಹಾಗೆಯೇ ಆ ಪರಮಶಕ್ತಿಯ ಮುಂದೆ ತಾನು ಸಂಪೂರ್ಣ ಅಸಹಾಯಕ ಅಂತ ಅವರು ಒಪ್ಕೊಳ್ತಿದ್ದಾರೆ. ನೀವು ಮುನಿದಡೆ ನಾನೇ ಕೆಡುವೆನಯ್ಯ ಕೂಡಲ ಸಂಗಮದೇವ ಅನ್ನುವಾಗ ಅಲ್ಲಿರೋದು ಭಯ ಅಲ್ಲ, ಅದು ಸಂಪೂರ್ಣ ಶರಣಾಗತಿ.
ಶರಣಾಗತಿ.
ಹೌದು, ಲಿಂಗಾಯತ ತತ್ವದ ಪ್ರಕಾರ ಆ ಕೂಡಲ ಸಂಗಮ ದೇವನಿಗೆ ಆಕಾರವಿಲ್ಲ, ಆತ ನಿರಾಕಾರ, ಸರ್ವಶಕ್ತ. ಆ ಶಕ್ತಿಯ ಮುಂದೆ ತನ್ನ ನಾನು ಅನ್ನೋ ಅಹಂಕಾರ ಶೂನ್ಯ ಅನ್ನೋ ಅರಿವು ಇಲ್ಲಿ ವ್ಯಕ್ತವಾಗುತ್ತೆ.
ಹಾಗಾದ್ರೆ ಈ ವಚನವು ಆತ್ಮಾವಲೋಕನದಿಂದ ಆರಂಭವಾಗಿ ದೋಷಗರ ಪ್ರಾಮಾಣಿಕ ಒಪ್ಪಿಗೆಯ ಮೂಲಕ ಸಾಗಿ ಕೊನೆಗೆ ಸಂಪೂರ್ಣ ಶರಣಾಗತಿಯಲ್ಲಿ ಮುಕ್ತಾಯಗೊಳ್ಳುತ್ತದೆ ಅಲ್ವಾ?
ನಿಖರವಾಗಿ. ಇದೊಂದು ಆಧ್ಯಾತ್ಮಿಕ ಪಯಣದ ಮಾರ್ಗಸೂಚಿಯ ಹಾಗೆ. ನಮ್ಮ ಜೀವನದಲ್ಲಿ ಸೋತಾಗ ನಾವು ಕಾರಣಗಳನ್ನ ಹೊರಗೆ ಹುಡುಕ್ತೇವೆ. ಆದರೆ ಬಸವಣ್ಣನವರು ನಮ್ಮೊಳಗೆ ನೋಡಲು, ಜವಾಬ್ದಾರಿ ತೆಗೆದುಕೊಳ್ಳಲು ಮತ್ತು ಅಂತಿಮವಾಗಿ ಅಹಂಕಾರವನ್ನ ಬದಿಗಿಟ್ಟು ಮುನ್ನಡೆಯಲು ದಾರಿ ತೋರಿಸ್ತಾರೆ. ಇದು ಕೇಳುಗರಿಗೆ ಒಂದು ಆಲೋಚನೆಯನ್ನ ಬಿಟ್ಟು ಹೋಗುತ್ತದೆ. ನಮ್ಮ ಜೀವನದಲ್ಲಿ ನಿಯಂತ್ರಣ ಸಾಧಿಸುವುದೆಂದರೆ ಎಲ್ಲವನ್ನೂ ಹಿಡಿದಿಟ್ಟುಕೊಳ್ಳುವುದೇ ಅಥವಾ ಕೆಲವೊಮ್ಮೆ ಸಂಪೂರ್ಣವಾಗಿ ಶರಣಾಗುವುದರಲ್ಲಿಯೇ ನಿಜವಾದ ಶಕ್ತಿ ಅಡಗಿದೆಯೇ?
ಅತ್ಯುತ್ತಮವಾದ ವಿಶ್ಲೇಷಣೆ. ಈ ಚರ್ಚೆಗೆ ಮತ್ತು ನಮ್ಮ ಕಾರ್ಯಕ್ರಮಕ್ಕೆ ನಿರಂತರವಾಗಿ ಮಾರ್ಗದರ್ಶನ ನೀಡುತ್ತಿರುವ ಹಿರೇಬಾಗೇವಾಡಿಯ ಕಾಯಕ ಫೌಂಡೇಶನ್ ಸಂಸ್ಥೆಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಸರ್ವರಿಗೂ ಶರಣು ಶರಣಾರ್ಥಿ.